ಅಂತೂ ಇಂತೂ ನಮ್ಮ ಭಾರತ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಹೌದು, ಈಗ ಆಸ್ಟ್ರೇಲಿಯಾನ ಸೋಲಿಸಿ ಇಂಡಿಯಾ ಫೈನಲ್ಗೆ ಹೋಗಿದೆ. ಅದಕ್ಕೆ ಕಾರಣ ನಮ್ಮ ಕನ್ನಡಿಗ ಕೆಎಲ್ ರಾಹುಲ್ ಮಾಡಿದಂಥ ಫಿನಿಶ್. ಹೌದು, ಬರೀ ಫಿನಿಶ್ ಮಾಡಿಲ್ಲ, ಚೆನ್ನಾಗಿ ಮಿಡಲ್ ಓವರಲ್ಲಿ ನಿಂತ್ಕೊಂಡು ವಿರಾಟ್ ಕೊಹ್ಲಿಗೆ ಸಾಥ್ ಕೊಟ್ಟಿದ್ದು ನಮ್ಮ ಕನ್ನಡಿಗ ಕೆಎಲ್ ರಾಹುಲ್. ಅದ್ಭುತ 40+ ರನ್ ಬಾರಿಸಿದ್ದಾರೆ. ಮೊದಲು ಬ್ಯಾಟ್ ಮಾಡೋಕೆ ಬಂದಂಥ ಆಸ್ಟ್ರೇಲಿಯಾ ಟೀಮ್ಗೆ ಭಾರತದ ವೇಗಿ ಮೊಹಮ್ಮದ್ ಶಮಿಯವರು ಸಖತ್ತಾಗಿ ಬೆಂಡೆತ್ತಿದ್ರು ಬೌಲಿಂಗಲ್ಲಿ. ಹೌದು, ಮೊಹಮ್ಮದ್ ಶಮಿಯ ಅಬ್ಬರಕ್ಕೆ ಆಸ್ಟ್ರೇಲಿಯಾ ಬ್ಯಾಟ್ಸ್ಮನ್ಗಳು ಡಗೌಟ್ಗೆ ತೆರಳಿದರು. ಮೊಹಮ್ಮದ್ ಶಮಿ ಬರೋಬ್ಬರಿ ಮೂರು ವಿಕೆಟ್. ಅದ್ಯಾವುದೇ ಟೀಮ್ ಇರಲಿ, ನನ್ನ ಚಕ್ರ ತಿರುಗಿಸೇ ತಿರುಗಿಸ್ತೀನಿ ಅಂತ ವರುಣ್ ಚಕ್ರವರ್ತಿಯವರು ಇವತ್ತು ಕೂಡ ಬೌಲಿಂಗ್ನಲ್ಲಿ ಕಮಾಲ್ ಮಾಡಿದರು. ಟ್ರಾವಿಸ್ ಹೆಡ್ನ ವಿಕೆಟ್ ತೆಗೆಯುವ ಮೂಲಕ ಆಸ್ಟ್ರೇಲಿಯಾಗೆ ದೊಡ್ಡ ಆಘಾತವನ್ನೇ ಕೊಟ್ಟರು ವರುಣ್ ಚಕ್ರವರ್ತಿ. ಇನ್ನೊಂದು ಕಡೆ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಗಳನ್ನು ರವೀಂದ್ರ ಜಡೇಜಾ ಅವರು ಕ್ರೀಸ್ನಲ್ಲಿ ನಿಂತ್ಕೊಳ್ಳೋಕ್ಕೆ ಬಿಡಲಿಲ್ಲ. ಪಟ ಪಟ ಅಂತ ವಿಕೆಟ್ ತೆಗೆದುಬಿಟ್ಟು ತಮ್ಮ ಡಗೌಟ್ಗೆ ಮರಳಿ ಕಳಿಸಿದರು ರವೀಂದ್ರ ಜಡೇಜಾ. ಪ್ರಮುಖ ಎರಡು ವಿಕೆಟ್ಗಳನ್ನು ಕಬಳಿಸಿದರು. ಹೀಗೆ ಆಸ್ಟ್ರೇಲಿಯಾ ಔಟ್ ಆಯಿತು. ಆಸ್ಟ್ರೇಲಿಯಾದ ಪರ ಟ್ರಾವಿಸ್ ಹೆಡ್, ಸ್ಟೀವನ್ ಸ್ಮಿತ್ ಮತ್ತು ಅಲೆಕ್ಸ್ ಕೆರಿಯ ಬ್ಯಾಟಿಂಗ್ನಿಂದ ಆಸ್ಟ್ರೇಲಿಯಾ ಕೊನೆಯ 50 ಓವರಲ್ಲಿ 264 ರನ್ಗಳಿಗೆ ಆಸ್ಟ್ರೇಲಿಯಾ ಆಲ್ಔಟ್ ಆಯಿತು. 265 ರನ್ ಚೇಸ್ ಮಾಡಲು ಬಂದಂಥ ರೋಹಿತ್ ಹಾಗೂ ಗಿಲ್, ಆದರೆ ಗಿಲ್ ಬೇಗನೆ ಔಟ್ ಆದರು ಅಂತಲೇ ಹೇಳಬೇಕು. ಹೌದು, ಔಟ್ ಸ್ವಿಂಗ್ ಬಾಲನ್ನು ಎಡ್ಜ್ ಮಾಡಿಬಿಟ್ಟು ಬೋಲ್ಡ್ ಆದರು ಶುಭ್ಮನ್ ಗಿಲ್ ಬೇಗನೆ. ಒಂದು ಕಡೆ ನಾಯಕ ರೋಹಿತ್ ಶರ್ಮಾ ಟಿ20ಯಂತೆ ಬ್ಯಾಟಿಂಗ್ ಆಡಿ ತಂಡದ ರನ್ ಮೊತ್ತವನ್ನು ಏರಿಸ್ತಾನೆ ಇದ್ದರು. ಹೌದು, ಸಿಕ್ಸ್ ಫೋರ್ ಹೊಡೆಯುವ ಮೂಲಕ ಆಸ್ಟ್ರೇಲಿಯಾ ಬೌಲರ್ಗಳಿಗೆ ನಡುಕ ಹುಟ್ಟಿಸಿದರು. ಆದರೆ ಸ್ಪಿನ್ ಬಾಲ್ಗೆ ಸ್ವೀಪ್ ಹೊಡೆಯಲು ಹೋಗಿ ಔಟ್ ಆದರು ರೋಹಿತ್ ಶರ್ಮಾ. ಚೇಸಿಂಗ್ನಲ್ಲಿ ನಾನೇ ಕಿಂಗ್ ಅಂತ ಹೇಳಿಬಿಟ್ಟು ಇವತ್ತು ವಿರಾಟ್ ಅವರು ಮತ್ತೆ ಪ್ರೂವ್ ಮಾಡಿದರು ಅಂತಲೇ ಹೇಳಬೇಕು. ಹೌದು, ಆಸ್ಟ್ರೇಲಿಯಾದ ಬೌಲರ್ಗಳಿಗೆ ಸಖತ್ತಾಗಿ ತರಾಟೆಯನ್ನು ತಗೊಂಡ್ರು ವಿರಾಟ್ ಕೊಹ್ಲಿ. ಇವತ್ತು ಅವರ ಅದ್ಭುತ ಅರ್ಧಶತಕದಿಂದ ಆಸ್ಟ್ರೇಲಿಯಾ ಠುಸ್ ಆಯಿತು. ವಿರಾಟ್ ಕೊಹ್ಲಿ ಮಿಡಲ್ ಓವರ್ಗಳಲ್ಲಿ ನಿಂತ್ಕೊಂಡು ಆಡಿದ್ದಕ್ಕೆ ಇವತ್ತು ಟೀಮ್ ಇಂಡಿಯಾಗೆ ಜಯ ಸಿಕ್ಕಿದೆ ಅಂತಲೇ ಹೇಳಬೇಕು. ಹೌದು, ಚೇಸಿಂಗ್ನಲ್ಲಿ ಕಿಂಗ್ ಅಂತಲೇ ಫೇಮಸ್ ಆದ ಚೇಸಿಂಗ್ ಮಾಸ್ಟರ್ ಕೊಹ್ಲಿ ಇವತ್ತು ಅದ್ಭುತ 80+ ರನ್ಗಳನ್ನು ಹೊಡೆದರು.
ಆದರೆ ಜಂಪಾಗೆ ಸಿಕ್ಸ್ ಹೊಡೆಯಲು ಹೋಗಿ ಕ್ಯಾಚ್ ಕೊಟ್ಟು ಔಟ್ ಆದರು ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿಗೆ ಸಾಥ್ ಕೊಟ್ಟಿದ್ದು ಶ್ರೇಯಸ್ ಅಯ್ಯರ್. ಹೌದು, ಇವರಿಬ್ಬರ ಕಾಂಬಿನೇಷನ್ನಿಂದಾನೇ ಆಸ್ಟ್ರೇಲಿಯಾ ಬೌಲರ್ಗಳು ನೀರನ್ನು ಕುಡಿದ್ರು. ಹೌದು, ಶ್ರೇಯಸ್ ಅಯ್ಯರ್ ಕೂಡ ODI ಫಾರ್ಮೆಟ್ನಲ್ಲಿ ಪಂಟರ್ ಪ್ಲೇಯರ್ ಎಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ಶ್ರೇಯಸ್ ಅಯ್ಯರ್ ಕೂಡ ಅದ್ಭುತ 40+ ರನ್ ಕಾಂಟ್ರಿಬ್ಯೂಷನ್ ಮಾಡಿ ಜಂಪಾಗೆ ಬೋಲ್ಡ್ ಆದರು. ಇಲ್ಲ ಅಂದರೆ ಇವರು ಕೂಡ ಹಾಫ್ ಸೆಂಚುರಿನ ಬಾರಿಸ್ತಿದ್ರು. ಇವತ್ತಿನ ಫಿನಿಶಿಂಗ್ ಕ್ರೆಡಿಟ್ ಹೋಗುತ್ತೆ ನಮ್ಮ ಕನ್ನಡಿಗ ಕೆಎಲ್ ರಾಹುಲ್ಗೆ. ಹೌದು, ಶ್ರೇಯಸ್ ಅಯ್ಯರ್ ಔಟ್ ಆದರೆ ಏನು, ವಿರಾಟ್ ಕೊಹ್ಲಿಗೆ ಸಾಥ್ ಕೊಟ್ಟಿದ್ದು ನಮ್ಮ ಕನ್ನಡಿಗ ಕೆಎಲ್ ರಾಹುಲ್. ಇವರಿಂದಾನೇ ಇವತ್ತು ಮ್ಯಾಚ್ ಗೆದ್ವಿ ಅಂತಲೇ ಹೇಳಬೇಕು. ಬರೀ ಫಿನಿಶ್ ಮಾಡಿಲ್ಲ, ಮಿಡಲ್ ಓವರ್ನಲ್ಲಿ ನಿಂತ್ಕೊಂಡು ಆಡಿದ್ದು. ಹಾರ್ದಿಕ್ ಪಾಂಡ್ಯ ಕೂಡ ಕೆಎಲ್ ರಾಹುಲ್ ಥರ ಇವತ್ತು ಟೀಮ್ ಇಂಡಿಯಾಗೆ ಫಿನಿಶಿಂಗ್ ಟಚ್ ಕೊಟ್ಟರು. ಹೌದು, ಬೇಗ ಬೇಗನೆ ಫೋರ್ ಸಿಕ್ಸ್ಗಳ ಮೂಲಕ ಚೇಸ್ ಮಾಡಲು ಬೇಗನೆ ಸಹಕಾರಿ ಕೊಟ್ಟರು. ಒಟ್ಟಾರೆಯಾಗಿ ಟೀಮ್ ಇಂಡಿಯಾ ಸೆಮಿಫೈನಲ್ನ ಗೆದ್ದು ಫೈನಲ್ಗೆ ತಲುಪಿದೆ. ಅದಕ್ಕೆ ಕಾರಣ ಚೇಸ್ ಮಾಸ್ಟರ್ ಕೊಹ್ಲಿ ಹಾಗೂ ನಮ್ಮ ಕನ್ನಡಿಗ ಕೆಎಲ್ ರಾಹುಲ್ನಿಂದನೇ ಟೀಮ್ ಇಂಡಿಯಾ ಈಗ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಫೈನಲಲ್ಲೂ ಕೂಡ ಯಾವುದೇ ತಂಡ ಬಂದರೂ ಗೆದ್ದು ಚಾಂಪಿಯನ್ಸ್ ಟ್ರೋಫಿ ಚಾಂಪಿಯನ್ ಆಗಲಿ.